ನಮ್ಮ ಸೊಸೆ ಮಗಳದ್ದು ಇಲ್ಲಿ ಡೆಲಿವರಿ ಮಾಡಿಸಿದ್ರು. ಡೆಲಿವರಿ ಮಾಡಿಸುವಾಗ ನೆಗ್ಲೆನ್ಸಿ ಮಾಡಿ ಡೆಲಿವರಿ ಮಾಡ್ತಿರೋ ಕಾರಣ ಪಾಪುಗೆ ಆಕ್ಸಿಜನ್ ಕಡಿಮೆ ಆಯಿತು. ಪಾಪುಗೆ ಆಕ್ಸಿಜನ್ ಕಡಿಮೆ ಆಯಿತು ಅಂತೇಳಿ ಅವಾಗ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಪಾಪು ಆಕ್ಸಿಜನ್ ಆಗಲಿ ಒಂಬತ್ತು ತಿಂಗಳು ತುಂಬೋವರೆಗೂ ಪಾಪು ಆಕ್ಟಿವೇಟ್ ಆಗಿದ್ದಂಥ ಪಾಪು ಡೆಲಿವರಿ ಆದಮೇಲೆ ಆಕ್ಟಿವೇಟ್ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಇವಾಗ ಅದೇ ಪ್ರಶ್ನೆ ಮಾಡಕ್ಕೆ ಬಂದಿದ್ದಕ್ಕೆ ನಮಗೆ ಆವಾಜ್ ಹಾಕಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಮಗೆ ಹೇಳ್ತಿದ್ದಾರೆ. ಪಾಪು ಹದಿನೈದು ದಿವಸ ಆದರೂ ಬದುಕಲಿಲ್ಲ ಸರ್. ಇಲ್ಲಿಂದ ರೆಫರ್ ಮಾಡಿದ್ದಲ್ಲಿ ಸರ್ಜಿ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದಾರೆ. ಸರ್ಜಿ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ ಮೇಲೆ ಟ್ರೀಟ್ಮೆಂಟ್ ಕೊಡಬೇಕಾದವರು ಡಾಕ್ಟ್ರು ಮೆಗನಾ ಹಾಸ್ಪಿಟಲಲ್ಲೂ ಟ್ರೀಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಅದೇ ಟ್ರೀಟ್ಮೆಂಟ್ ಕೊಡ್ತಾರೆ ಅಂದಮೇಲೆ ಇದೇ ಡಾಕ್ಟರು ಸರ್ಜಿ ಹಾಸ್ಪಿಟ್ಲಿಗೆ ಕಳಿಸೋ ಬದಲು ಮೆಗನಾ ಹಾಸ್ಪಿಟ್ಲಿಗೆ ಕಳಿಸ್ಬೇಕಾಗಿತ್ತು. ಅದು ಬಿಟ್ಕೊಂಡು ಸರ್ಜಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಆರು ದಿನ ಆದರೂ ಮಗು ಹೇಗಿತ್ತು ಹಾಗೆ ಇತ್ತು, ಆಕ್ಟಿವೇಟ್ ಆಗೇ ಇತ್ತು, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಸುಮ್ಮನೆ ನಮ್ಮನ್ನು ಆರು ದಿನದವರೆಗೂ ಸತಾಯಿಸಿದರು. ಮಗು ನೋಡಿದ್ರೆ ಏನೂ ಚೇಂಜಸ್ ಆಗಲಿಲ್ಲ. ಇಲ್ಲಿಂದ ಮಗು ಸಹ ಕಣ್ಣು ಬಿಡಲಿಲ್ಲ, ಕೈಕಾಲಲ್ಲಿ ಆಡಿಸಲಿಲ್ಲ, ಅದು ಕಣ್ಣೀರು ಸಹಿತ ಹಾಕಲಿಲ್ಲ ಸರ್, ಕಣ್ಣು ಸಹಿತ ಬಿಡಲಿಲ್ಲ. ಇದನ್ನೆಲ್ಲ ಕೇಳ್ಕೊಂಡು ಹದಿನೈದು ದಿವಸ ಆದಮೇಲೆ ಪಾಪು ತೀರ್ಕೊಂಡು ಹೋಯ್ತು. ಇದಕ್ಕೇನು ಪ್ರಾಬ್ಲಮ್ ಅಂತ ಕೇಳಕ್ಕೆ ಬಂದರೆ ನಮಗೆ ಆವಾಜ್ ಆಗ್ತಾ ಇದ್ದಾರೆ
ಯಾರು ಡಾಕ್ಟರ್? ಯಾರು ಅದು?
ಸರ್. ಡಾಕ್ಟರ್ ವರ್ಷ ಅಂತ ಹೇಳಿ.
ವರ್ಷ ಮೇಡಮ್ ಅಂತ
ಅವತ್ತು ಸಂದೀಪ್ ಸರ್ ಇರಲಿಲ್ಲ sir.
ಹೇಳಿ.
Sandeep sir senior doctor ಅವರು ಇರಲಿಲ್ಲ ಮೇಲೆ ಇವ್ರು ಯಾಕೆ ಅಡ್ಮಿಷನ್ ಮಾಡ್ಕೋಬೇಕಾಗಿತ್ತು? ಮಾಡಿಸ್ಕೊಂಡ್ಮೇಲೆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವರು ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತು. ಅದು ಬಿಟ್ಕೊಂಡು ನೆಗ್ಲೆನ್ಸಿ ಮಾಡ್ಕೊಂಡು ನಮ್ಮ ಪಾಪುಗ ಅನಾಹುತ ಕಾರಣನೇ ಅವರು. ಇದನ್ನೆಲ್ಲ ನಾವು ಕ್ವಶನ್ ಮಾಡಕ್ಕೆ ಬಂದಿದ್ದ ಕಾರಣಕ್ಕೆ ಸ್ಟೇಷನಿಗೆ ಹೋಗಿ ಪೊಲೀಸ್ ಕರೆಸ್ತೀವಿ ಅಂತೇಳಿ ಬೆದರಿಕೆ ಆಗ್ತಾ ಇದ್ದಾರೆ ನಮಗೆ.
ಈಗ
ನಾವು ನಿನ್ನೆ ಮೂರು ಗಂಟೆಯಿಂದ ನಿನ್ನೆ ದಿನ ಮೂರು ಗಂಟೆಯಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಸಜೆಷನ್ ಕೇಳೋಣ, ಏನೋ ಒಂದು ಸಹಾಯ ಕೇಳೋಣ ಅಂತ ಬಂದರೆ ಇಲ್ಲದ್ದೇ ಮಾತಾಡ್ತಾರೆ ಸರ್ ಅವರು.
ನಾವೇ ರಿಟರ್ನ್ ಕಂಪ್ಲೇಂಟ್ ಕೊಡ್ತೀವಿ ನಿಮ್ಮ ಮೇಲೆ ಅಂತ
ನೀವೇನೋ ಕಂಪ್ಲೇಂಟ್ ಮಾಡಿದ್ದೀರಾ ಅವ್ರ ಮೇಲೆ?
ಸರ್ ಇಲ್ಲ ಸರ್, ಕಂಪ್ಲೇಂಟ್ ಅದೇ ಇವಾಗ ನೆಕ್ಸ್ಟ್ ಮಾಡೋಣ ಅಂತ ತೀರ್ಮಾನ ಮಾಡ್ತಾ ಇದ್ದೀವಿ.
ಮಾಡಿಲ್ಲ, ಕೇಳೋಣ ಅಂತ ನಾವು ಮಾತಾಡಕ್ ಬಂದ್ವಿ ಅಷ್ಟೇ.
ಆಗಿದೆ ಯಾವಾಗ ಇದು?
ಹಾಂ,
ಆಗಿದೆ.
ಡೆಲಿವರಿ ಆಗಿದ್ದು ನಾಲ್ಕನೇ ತಾರೀಕು,
ಆಗಿ ಇವತ್ತಿಗೆ ಮಗು ಡೆತ್ ಆಗಿ ಹನ್ನೊಂದು ದಿನ ಆಯಿತು, ಹನ್ನೆರಡು ದಿನ ಆಯಿತು. ಹೆಚ್ಚಿನ ಪಕ್ಷ ಇಪ್ಪತ್ತೈದು ದಿನ ಮೇಲೆ ಆಯಿತು.
ಮೂರನೇ ತಾರೀಕು.
ಮೂರನೇ ತಾರೀಕು ಆಗಿದೆ.
ಮೂರನೇ ತಾರೀಕಿಗೆ ಅಡ್ಮಿಷನ್ ಆಯ್ತು.
ಈಗ ಯಾರ ಹತ್ರ ಮಾತಾಡಿದ್ರಿ ನೀವು?
ವರ್ಷ ಮೇಡಮ್ ಮಾತ್ರ ಸಂದೀಪ್ ಅವ್ರ ಹತ್ರ ಮಾತಾಡ ಸಂದೀಪ್ ಅವ್ರ ಮಾತಾಡಿದ್ದೀವಿ.
ಹೊಸ ಮೇಡಮ್ ಹತ್ರ ಮಾತಾಡಿದ್ರಾ?
ಈಗ ಹೇಳ್ತಾರೆ ಸಂದೀಪ್ ಡಾಕ್ಟರ್ ಬರ್ಲಿ ಇವತ್ತು ತನಕ ಮಾತಾಡಲ್ಲ ಅಂದ್ರು. ಅವ್ರು ಬಂದ್ರು ಮಾತಾಡಿದ್ರು.
ಹ್ಞೂ.
ಆಗ ಸೀನಿಯರ್
ಅವ್ರು ಅಡ್ಮಿಟ್ ಮಾಡ್ಕೊಂಡ್ರೆ ಸಂದೀಪ್ ಡಾಕ್ಟರ್ ಇಲ್ಲ ಅಂತ ವಾಪಸ್ ಕಳಿಸ್ಬೋಯ್ತಲ್ವಾ ಪೇಷಂಟ್ನ
ಅವ್ರು ಇದ್ದಿದ್ದ ಆಗ್ತಾನೆ ಇದ್ದಿಲ್ಲ ಆ ಥರ.
ಆಗ ಸೀನಿಯರ್ ಡಾಕ್ಟರ್ ಅವಶ್ಯಕತೆ ಇರಲಿಲ್ಲ.
ಬೇರೆ ಹಾಸ್ಪಿಟಲ್.
ಈಗ ಇವ್ರಿಗೆ ಪ್ರಾಬ್ಲಮ್ ಆದಮೇಲೆ ಸೀನಿಯರ್ ಡಾಕ್ಟರ್ಸ್ ಬೇಕಾಯ್ತು, ಇವ್ರ ಯೂನಿಯನ್ ಬೇಕಾಯ್ತು ಸರ್. ನಮ್ಮ ಪಾಪುಗೆ ಅನ್ಯಾಯ ಆಗಿದೆ ಸರ್, ನಮ್ಗೆ ಬೇಕೇ ಬೇಕು, ನ್ಯಾಯ ಬೇಕು ಸರ್.
ಈಗ ಏನು ನಿಮ್ದು ಮುಂದಿನ ಏನೀಗ?
ಮುಂದಿನ ಏನಿಲ್ಲ ಸರ್, ನಮ್ಗೆ ಅದು ಯಾಕೆ ಆಯಿತು, ನಮ್ಗೆ ಆ ಥರ ಪಾಪು ಮತ್ತೆ ಕೊಡ್ಸೋಕೆ ಸಾಧ್ಯ ಇದೆಯಾ? ಆಗ್ತಾ ಇಲ್ಲ. ಮತ್ತೆ ಹಾಗಿದ್ಮೇಲೆ ಸರ್ಜಿ ಹಾಸ್ಪಿಟ್ಲಿಗೆ ಯಾಕೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಇವರು? ಅದೇ ಟ್ರೀಟ್ಮೆಂಟ್ ಮೆಗನ್ ಹಾಸ್ಪಿಟಲಲ್ಲಿ ಸಿಗ್ತಾ ಇದೆಯಲ್ಲ.
ಒಂದೂವರೆ ಲಕ್ಷ ಬಿಲ್ ಕೊಟ್ಟಿದ್ರು, ಒಂದೂವರೆ ಲಕ್ಷ ಬಿಲ್ ಮಾಡಿದ್ದಾರೆ ಐದು ದಿನಕ್ಕೆ.
ಇದನ್ನ ಕೇಳಕ್ ಬಂದಿದ್ದಕ್ಕೆ ನಮಗೆ ಜೋರ್ ಮಾಡಿ ಮಾತಾಡ್ತಾ ಇದ್ದಾರೆ ಇವಾಗ. ನಿನ್ನೆ ಎಲ್ಲ ಸಮಾಧಾನದಿಂದ ಮಾತಾಡಿದವರು ಇವಾಗ ಜೋರ್ ಮಾಡ್ತಾ ಇದ್ದಾರೆ. ಈ ಥರ ಡಾಕ್ಟರ್ಸ್ ನಮಗೆ ಬೇಕಾ?
ಬೇರೆ ಏನಾದ್ರು ಹೇಳಿದ್ರ?
ಅನ್ಯಾಯವಾಗಿ ಅನಾಹುತ ಮಾಡೋರು ಬೇಕಾ ನಮಗೆ
ಬೇರೆ ಏನಾದ್ರು ಡಿಮ್ಯಾಂಡ್ ಏನೋ ಮಾಡಿದಾರೆ ನಿಮಗೆ?
ಸರ್?
ಇಲ್ಲ, ಡಿಮ್ಯಾಂಡ್ ಏನಿಲ್ಲ.
ಅವ್ರೇನು ಡಿಮ್ಯಾಂಡ್ ಮಾಡ್ತಾ ಇಲ್ಲ ಸರ್. ಡಿಮ್ಯಾಂಡ್ ಮಾಡಬೇಕಾಗಿತ್ತು ಅವರೇ ಹೇಳ್ಬೇಕಾಗಿದ್ರು.
ಬಟ್ ನಾವು ಕೇಳ್ತಾ ಇದೀವಿ, ಯಾಕೆ ಮಗು ಈ ಥರ ಆಯಿತು, ಒಂಬತ್ತು ತಿಂಗಳ ತನಕ ಚೆನ್ನಾಗಿತ್ತು ಮಗು, ಡೆಲಿವರಿ ಆದ ತಕ್ಷಣ ಬ್ರೈನ್ ಡ್ಯಾಮೇಜು, ಉಸಿರಾಟದ ಸಮಸ್ಯೆ, ಸಡನ್ಲಿ ಶಿವಮೊಗ್ಗ ಕರ್ಕೊಂಡ್ ಬಂದಿದ್ದು, ಕರ್ಕೊಂಡು ಹೋಗಿದ್ದು ಯಾವ ಥರ, ಯಾವುದು ಸರ್ಜಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ರು.
ಅಲ್ಲಿ
ಮೆಗಾ ಮೆಗಾಲ ಟ್ರೀಟ್ ಮಾಡೋ ಡಾಕ್ಟರ್ ಸರ್ಜರಿ ಟ್ರೀಟ್ ಮಾಡೋದು.
ಅವ್ರು ಮುಂಚೆ ಸ್ಕ್ಯಾನಿಂಗು ಆ ಥರದ್ದೆಲ್ಲ ನಿಮ್ಮ ಎಲ್ಲ
ಎಲ್ಲ ರಿಪೋರ್ಟ್ ಇದೆ ಪ್ರತಿಯೊಂದು,
ಎಲ್ಲ ಉಂಟು, ಎಲ್ಲ
ಎಲ್ಲ ರಿಪೋರ್ಟ್ಸ್ ಇದೆ ಸರ್,
ಅದ್ರಲ್ಲಿ ಯಾವುದು ಏನು ಹೇಳಿಲ್ಲ.
ಉಂಟು.
ಏನೇನು ಎಲ್ಲ ನಾರ್ಮಲ್ ಇದೆ.
ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನಾರ್ಮಲ್ ಇದೆ ಅಂತಾನೆ ಹೇಳ್ತಿದ್ದಾರೆ. ತೀರ್ಥಹಳ್ಳಿ ಅರವಿಂದ್ ಡಾಕ್ಟರೇ ಸ್ಕ್ಯಾನಿಂಗ್ ಮಾಡೋದು ಯಾವಾಗಲೂ ಯಾವಾಗಲೂ ಅಲ್ಲೇ ಚೆಕಪ್ ಮಾಡ್ತಿದ್ದು.
ಹಾಂ,
ಎಲ್ಲ ನಾವು ಒಂಬತ್ತು ತಿಂಗಳ ತನಕ ಕಾರ್ ಹಿಡಿದು ನಡ್ಕೊಂಡು ಹೋಗಿದ್ರು ಮನೆಯವರು ಅಲ್ಲಿ ತನಕ.
ಅಂಥದ್ರಲ್ಲಿ ನಾರ್ಮಲ್ ಇದ್ದಂಥ ಪೇಷಂಟ್ನ ಅನ್ಯಾಯವಾಗಿ ಹಾಳು ಮಾಡಿದ್ದಾರೆ.
ಒಂದು ವೀಲ್ ಚೇರ್ ಸಹ ಕರ್ಕೊಂಡು ಹೋಗಿಲ್ಲ. ಚೆಕಪ್ಪಿಗೆ ಅಂತ ಬಂದು ಮೂರನೇ ತಾರೀಕು, ನಾಲ್ಕನೇ ತಾರೀಕು ಡೆಲಿವರಿ ಆಗಿದೆ. ಐದು ದಿನ ಟೈಮ್ ಇತ್ತು, ಒಂಬತ್ತು ದಿನ ಡೇಟ್ ಕೊಟ್ಟಿಲ್ಲ.
ಈಗ ಮಗು ಡೆತ್ ಆಗಿ ಎಷ್ಟು ದಿವಸ ಆಯ್ತು ಇವತ್ತಿಗೆ?
ಹನ್ನೊಂದು
ಹನ್ನೊಂದು ದಿನ ಆಯ್ತು,
ಇವತ್ತಿಗೆ ಹನ್ನೊಂದು ಹನ್ನೆರಡು ದಿನ ಆಯ್ತು.
ದಿವಸ ಆಯ್ತು ಸರ್, ಹನ್ನೊಂದು ದಿವಸ ಆಯ್ತು
ಇವತ್ತಿಗೆ ಹನ್ನೊಂದು ದಿವಸ ಆಯಿತು.
ಹನ್ನೊಂದು ದಿನ ಆಯ್ತು.
ನೀವು ಆಸ್ಪತ್ರೆ ಬರಕ್ಕೆ ಶುರು ಮಾಡಿ ಎಷ್ಟು ದಿವಸ ಆಯ್ತು ಈಗ?
ನಿನ್ನೆಯಿಂದ ಬರ್ತಾ ಇದ್ದೀವಿ.
ಸರ್, ನಿನ್ನೆಯಿಂದ ಬರ್ತಾ ಇದ್ದೀವಿ
ನಿನ್ನೆಯಿಂದ ಬರ್ತಾ ಇದ್ದೀರಾ?
ನಾವು ಮಗುನ ಅಲ್ಲಿ ಚಿತ್ರಗಾರದಲ್ಲೆಲ್ಲ ಇದು ಮಾಡಿ ಮತ್ತೆ ಮನೆಯವ್ರು ಬೇರೆ
ಸರ್. ಮಗು ತಗೊಂಬಂದ್ಬಿಟ್ಟು ನಾನು ಅಂತಲ್ಲಿ ಫೋನಲ್ಲಿ ಮಾತಾಡಿದ್ದೀನಿ ಸರ್ ವರ್ಷ ಮೇಡಮಿಗೆ.
ಹಾಂ,
ಮಗು ಏನಾದ್ರು ಡೆತ್ ಆದರೆ ನಿಮ್ಮ ಮನೆ ಮುಂದೆನೇ ನಾವು ಬಂದ್ಬಿಟ್ಟು ಮಗು ಇಟ್ಕೊಂಡ್ಬಿಟ್ಟು ಮಾಡ್ತೀವಿ ಅಂತೇಳಿ. ಆದರೂ ಅದು ತಪ್ಪಾಗುತ್ತಲ್ಲ, ಮಗುನ ಇಟ್ಕೊಂಡು ಇದು ಮಾಡ್ತಿದಾರಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಆ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ.
ದೊಡ್ಡ ಡಾಕ್ಟರ್ ಇದ್ರೆ ಆತನೇ ಇದ್ದಿದ್ದಿಲ್ಲ.
ಮಗು ಶವ ಸಂಸ್ಕಾರ ಮುಗಿಸ್ಕೊಂಡು ಒಂದು ಸ್ವಲ್ಪ ಐದು ದಿನ ಫ್ರೀ ಮಾಡ್ಕೊಂಡು ನಮ್ಮದು ಮೈಂಡ್ ಫ್ರೆಶ್ ಅಪ್ ಮಾಡ್ಕೊಂಡು ನಾವು ನಿನ್ನೆ ಬಂದಿದ್ದೀವಿ ಸರ್. ನಿನ್ನೆ ಮೂರು ಗಂಟೆಯಿಂದನೂ ಮಾತಾಡ್ತಾ ಇದ್ದೀವಿ. ಅವ್ರೇನೋ ರೆಸ್ಪಾನ್ಸಿಬಿಲಿಟಿನೂ ಕೊಡ್ತಾ ಇಲ್ಲ, ಬರೀ ಅದನ್ನೇ ಹೇಳ್ತಾರೆ, ನೂರು ಕೇಸಲ್ಲಿ ಒಂದು ಕೇಸ್ ಈ ರೀತಿ ಆಗುತ್ತೆ ಅಂತೇಳಿ. ಅವ್ರಿಗೆ ನೂರು ಕೇಸಲ್ಲಿ ಒಂದು ಕೇಸ್ ಆಗೋದು ಅವ್ರಿಗೆ ಸಹಜ, ಆದರೆ ನಮಗೆ
ನಮ್ಗೆ ನಮ್ಗೊಂದೇ ಅಂದೆ.
ಒಂದೇ ಒಂದೇ ಮಗು ಅಲ್ವಾ?
ನಮ್ಗೆ ಒಂದೇ ಅಲ್ವಾ? ಮತ್ತೆ ಹುಟ್ಟುತ್ತೆ ಅನ್ನೋದು ಸುಳ್ಳು, ಮುಂದೆ ಹುಟ್ಟಬಹುದು ಅನ್ನೋದು ಸುಳ್ಳು
ಕರೆಕ್ಟ್.
ಈಗ ಮುಂದಿನ ನಿಮ್ಮ ನಡೆ ಎಂತ? ಏನ್ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಧರಣಿ ಕೊಡ್ತೀರಾ?
ಸರ್. ನಮಗೆ ನ್ಯಾಯ ಸಿಗ್ಬೇಕು ಸರ್, ನ್ಯಾಯ ಸಿಗಬೇಕು. ಆ ಮೇಡಮನ್ನ ಅವ್ರನ್ನ ಹೊರ ಹಾಕ್ಬೇಕು ಸರ್.
ಸಸ್ಪೆಂಡ್ ಮಾಡಿ.
ಅವ್ರು ಅವ್ರಿಗೆ ಎಲ್ಲೂ ಟ್ರೀಟ್ಮೆಂಟ್ ಕೊಡೋ ಅರ್ಹತೆನೇ ಇಲ್ಲ ಅವರಿಗೆ
ಬರೀ ಕೇರ್ಲೆಸ್ ಮಾಡ್ತಾರೆ ಅವ್ರು.
ಈಗೇನೋ ಧರಣಿ,
ಇನ್ನು ಯಾರೋ ಇಪ್ಪತ್ತೈದು ಮೂವತ್ತು ವರ್ಷದವ್ರು, ಇನ್ನೂ ಮೂವತ್ತು ವರ್ಷ ಆಗಿಲ್ಲ ಸಣ್ಣವರು ಹೋಗಿ ಅಂತ ದೊಡ್ಡ ದೊಡ್ಡ ಇದು ಮಾಡ್ತಾರ. ಇನ್ನು ಕಲಿಯಂತವ್ರು ಹೋಗಿ ಆ ಕೆಲಸ ಮಾಡ್ತಾರ. ಹ ಈಗ
ಈಗೇನೋ ನೀವು ನ್ಯಾಯ ಇಲ್ಲೇನೋ ನಿಮ್ಗೆ ಈಗ ಸಿಕ್ಕಿಲ್ಲ ಅಂದ್ರೆ ಧರಣಿ ಆ ಥರದ್ದು ಏನಾದ್ರು ಮುಂದೆ ಇದೆಯಾ?
ಸರ್. ಮುಂದೆ ನಾವು ಮಾಡಬೇಕು ಅಂತ ಅನ್ಕೊಂಡಿದೀವಿ ಸರ್, ಮಾಡ್ತೀವಿ. ಮೇಡಮ್ ಅವ್ರು ಇಲ್ಲಿ ಅವ್ರು ಡ್ಯೂಟಿ ಮಾಡೋ ಹಾಗೆ ಇಲ್ಲ, ಮೇಡಮ್ ಅವ್ರ ಅವಶ್ಯಕತೆನೇ ಇಲ್ಲ. ಸಂದೀಪ್ ಡಾಕ್ಟರ್ ಚೆನ್ನಾಗಿ ನೋಡ್ತಾ ಇದ್ದಾರೆ, ಅವ್ರೊಬ್ರು ಮಾಡ್ಕೊಂಡು ಹೋಗ್ತಾರೆ
ಇವತ್ತು ನಮ್ಮ ಹೆಣ್ಮಕ್ಳೇ ಇದೆ, ನಾಳೆ ಬೇರೆ ಹೆಣ್ಮಕ್ಳು ಈ ಥರ ಆಗ್ಬಾರ್ದು. ನಾವು ಕೇಳ್ತಿರೋದಷ್ಟೇ. ನಮ್ಮ ಹತ್ರ ಬೇರೆ ಲಂಚ ಕೊಡಿ ಇನ್ನೊಂದು ಕೊಡಿ ಕೇಳ್ತಾ ಇಲ್ಲ. ಬೇರೆ ಹೆಣ್ಮಕ್ಳಿಗೆ ಈ ಥರ ಆಗ್ಬಾರ್ದು ನಾವು ಹೇಳ್ತಿರೋದು.
ಸರ್. ಜೀವ ಹೋಗಿದ್ದು ಮತ್ತೆ ಬರುತ್ತಾ ಸರ್ ಜೀವ?
ನಮ್ಮ ಹೆಣ್ಮಕ್ಳಿಗೆ ಇದೆ, ಎಲ್ಲರೂ ಜೀವ ಆರಾಮಲ್ಲಿ ಅಂತ ಹಾಸ್ಪಿಟ್ಲಿಗೆ ಬರೋದು.
ಯಾಕೆ ಕೇರ್ಲೆಸ್ ಮಾಡಬೇಕು, ಯಾಕೆ ನೆಗ್ಲಿಜೆನ್ಸಿ ಮಾಡಬೇಕು?
ಆ ಮಗುನ ಮುಖ ಸತೆ ನಮ್ಮ ತಾ ತಾಯಿ ನೋಡಿಲ್ಲ. ಸಡನ್ಲಿ ಆಂಬುಲೆನ್ಸ್ ಶಿವಮೊಗ್ಗ ಕಳಿಸಿದ್ದಾರೆ. ನಾವು ಕೇಳಕ್ ಬಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ, ಗಲಾಟೆ ಮಾಡಕ್ ಬಂದು ಡಾಕ್ಟರ್ ಮೇಲೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ನಾವು ಗಲಾಟೆ ಮಾಡಕ್ ಬಂದಿಲ್ಲ, ಕೇಳ ಕೇಳಂಗಿಲ್ವ ಆಗೋರು ಅವರು ಫ್ಯಾಮಿಲಿ ಆದವರು.
ಅವತ್ತು ಸೀನಿಯರ್ ಡಾಕ್ಟರ್ ಯಾರು ಬೇಕಾಗಿರ್ಲಿಲ್ಲ ಸರ್ ಅವರು ಡೆಲಿವರಿ ಮಾಡ್ಸೋತ್ತಿಗೆ.
ಹಾ
ಈಗ ಅವ್ರಿಗೆ ಸಮಸ್ಯೆ ಬರುತ್ತೆ ಅಂತೇಳಿ ಎಲ್ಲರನ್ನೂ ಕರೆಸ್ತಾ ಇದ್ದಾರೆ.
ಎಲ್ಲರೂ ಅವತ್ತು ರಜಾ ಹಾಕಿದ್ದಾರೆ, ಯಾವ ಡಾಕ್ಟ್ರು ಇದ್ದಿಲ್ಲ, ಡಾಕ್ಟ್ರೇ ಇದ್ದಿದ್ದಿಲ್ಲ ಅವತ್ತು.
ಇವಾಗ ಸಮಸ್ಯೆ ಬರ್ತಾ ಇದೆ ಅಂತೇಳಿ ಸೀನಿಯರ್ ಡಾಕ್ಟರ್ ಕರೆಸ್ತಾ ಇದ್ದಾರೆ, ಇನ್ನೊಬ್ರು ಕರೆಸ್ತಾ ಇದ್ದಾರೆ.
ಅವ್ರೊಬ್ರೇ ಇದ್ದಿದ್ದು ಡಾಕ್ಟ್ರ್, ಕಲಿ ಡಾಕ್ಟ್ರ್ ಅವ್ರು, ನಿಜ ಡಾಕ್ಟ್ರಲ್ಲಿ ಇನ್ನೂ ಕಲಿತಿದ್ದಾರೆ ಅಂತವರೇ ಮಾಡಿರೋದು ಇದೆಲ್ಲ.
ಹೋಗಿ ಬೇಕಾದ್ರೆ ನೀವು ಹೋಗಿ ನೋಡ್ಕೊಂಬನ್ನಿ ಸರ್. ಅವ್ರು ವರ್ಷ ಮೇಡಮ್ ಫೇಸ್ ಕಟ್ ಅವರು
ಇನ್ನು ಚಿಕ್ಕವರು ಒಂದ್ ಮೂವತ್ತು ವರ್ಷದ ಒಳಗಿದೆ
ಅನುಭವ ಕಡಿಮೆ ಅಂಥವ್ರ ಹತ್ರ ಡೆಲಿವರಿ ಮಾಡಿಸ್ತಾ ಇದ್ದಾರೆ ಅಂದ್ರೆ ಇವರು ಅನುಭವ ಇದ್ದವರಿಗೆ ಹೆದರ್ತಾರೆ ಸರ್ ಡೆಲಿವರಿ ಮಾಡ್ಸೋಕ್ಕೆ.
ಅಂತವ್ರು ಹೋಗಿ ಆ ಥರ ಮಾಡ್ತಾರ.
ಇವರು ಅನುಭವ ಇಲ್ದವರು ಡೆಲಿವರಿ ಮಾಡಿಸಿ ಅನ್ಯಾಯವಾಗಿ ಈಗ ಪಾಪನ ಕೊಂದಿಟ್ಟಿದ್ದಾರೆ
ಆಕ್ಚುಲಿ ಅವರು ಶೃಂಗೇರಿ ಅವರು. ಇಲ್ಲಿ ಇಬ್ರು ಪ್ರಸೂತಿ ಅವ್ರು ಆಕ್ಚುಲಿ ಇಲ್ಲಿ ಮಾಡಂಗೇ ಇಲ್ಲ.
ಹಾ
ಸರ್.
ಅವರು
ಪರ್ಮನೆಂಟ್ ಡಾಕ್ಟರ್ ಅಲ್ಲ ಸರ್ ಅವ್ರು, ಕಾಂಟ್ಯಾಕ್ಟ್ ಬೇಸಿಕ್ನವ್ರು. ಕಾಂಟ್ಯಾಕ್ಟ್ ಬೇಸಿಕ್ನವರಿಗೆಲ್ಲ ಇಷ್ಟೆಲ್ಲ ಅಥಾರಿಟಿ ಕೊಡ್ತಾರ ಅಂತಂದ್ರೆ ಇವರು ಸರ್ಕಾರದ ಅಲಸತನ ಏನ್ ಕತ್ನ ಆಯ್ತು
ಕಾಂಟ್ಯಾಕ್ಟ್ ಅಲ್ಲ ನೋಡಿ, ಇಲ್ಲಿ ಡೆಪ್ಟೇಷನ್ ಇರೋದು ಶೃಂಗೇರಿಲಿ. ಅವ್ರು ಪರ್ಮನೆಂಟ್.
ಹಾ ವರ್ಷ ಮೇಡಮ್.
ಅವ್ರು ಹಾಕಿ ಒಂದು ಹೊಸ ಮೇಡಮ್, ಆಯ್ತಾ?
ಹಾ ಹಾ ಆದರ್ಶದಲ್ಲಿ ಇದ್ರು ಮೇಡಮ್.
ಸರ್?
ಅಲ್ಲಲ್ಲ
ಇವರು ಅಷ್ಟೇ ಸರ್, ಶೃಂಗೇರಿಯಿಂದ ಕರ್ಕೊಂಬಂದಿರೋದು ಪೇಷಂಟ್.
ಹಾ ಹಾ ಮನೆ ಶೃಂಗೇರಿ ನೋಡಲ್ಲ ಅಂತ ಕಾರಣಕ್ಕೋಸ್ಕರ
ಶೃಂಗೇರಿಲಿ ಸರಿಯಾಗಿ ನೋಡಲ್ಲ ಅಂತೇಳಿ ಕೊಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿರೋದು. ನಮ್ಗೆ ಅಲ್ಲೇ ಹಾಸ್ಪಿಟ್ಲ್, ಹಾ ಅಲ್ಲೇ ಇತ್ತು, ಅಲ್ಲೇ ನಾವು ತೋರಿಸ್ತಾ ಇದ್ವಿ.
ನಿಮ್ಮದು ಮನೆ ಶೃಂಗೇರಿನಾ? ಎಲ್ಲಿ ಶೃಂಗೇರಿಯಲ್ಲಿ ನಿಮ್ಮದು?
ಹನುಮಂತ ನಗರ, ಹನುಮಂತ ನಗರ.
ಅಲ್ಲೇ ಹನುಮಂತನಗರ.
ಹನುಮಂತ.
ಹಾ, ನಾವು ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ತೋರಿಸ್ತಾ ಇದ್ವಿ.
ಅಲ್ಲಿ ಸರಿಯಾಗಿ ರೆಸ್ಪಾನ್ಸಿಬಿಲಿಟಿ ಸಿಗಲ್ಲ ಅನ್ನೋ ಹೊತ್ತಿಗೆ ಇಲ್ಲಿ ಕರ್ಕೊಂಬಂದ್ರೆ ಇಲ್ಲೂ ಅದೇ.
ಶೃಂಗೇರಿ ಡಾಕ್ಟರ್ಗಳೇ ಇಲ್ಲ ಅಲ್ವಾ? ಸರಿ,
ಸರಿಯಾಗಿ ಯಾರು ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್ ಅಲ್ಲಿ.
ಡೆಲಿವರಿ ಮಾಡಂತಾರೆ.
ಅಲ್ಲಿ ಅದು ಆಕ್ಚುಲಿ ಇವರು ಶೃಂಗೇರಿ ಡೆಲಿವರಿ ಮಾಡಬೇಕು. ಇವರು ರಾಜಕೀಯ ಒತ್ತಡದಿಂದ ಇಲ್ಲಿ ಬಂದಿಯಾರಂತ ಸುದ್ದಿ.
ಅಲ್ಲ, ಬರಲಿ ಸರ್, ಬರೋದಂದ್ರೆ ಈ ರೀತಿ ಮಾಡ್ಬೇಕಂತ ಇದೆಯಾ?
ಏನೇ ಆಗ್ಲಿ, ಯಾರು ಒಳ್ಳೇದ್ ಮಾಡ್ಲಿ ಅಂತ ನಾವು ಕೇಳ್ತಾ ಇದೀವಿ. ನಾಳೆ ಬೇರೆ ಮಕ್ಳಿಗಾದ್ರೂ ಆತರ ಅನ್ಯಾಯ ಆಗ್ಬಾರ್ದು.
ಇನ್ನೊಬ್ರಿಗೆ ಅನ್ಯಾಯ ಆಗಬಾರ್ದು, ನಮಗಾಗಿದ್ದ ಅನ್ಯಾಯ ಅವ್ರಿಗೆ ಆಗಬಾರ್ದು.
ಯಾಕಂದ್ರೆ ಒಂಬತ್ತು ತಿಂಗಳು ಎತ್ತು ಹೊತ್ತು ಮಾಡಿ ಕರ್ಕೊಬಂದು ಈ ತರ ಆಗ್ಬಿಟ್ರೆ ತಾಯಿ ದಿನ ಅಳ್ತೆ ಅಳ್ತೆ ಊಟ ಮಾಡ್ತಿಲ್ಲ ಮಗು ಬೇಕಂತ. ನಾವೆಲ್ಲಿಂದ ತಂದ್ಕೊಡೋಣ ಮಗುನ?
ಮೆಂಟ್ಲ ಥರ ಮಾಡ್ತಾ ಇದ್ದಾರೆ.
ಮಗು ಮಕ್ಕ ಸಹ ನೋಡಿಲ್ಲ ತಾಯಿ.
ಮೆಂಟ್ ಏ ಕರ್ಕೊಂಬನ್ನಿ, ತಾಯಿ ಕರ್ಕೊಂಬಂದು ಇಲ್ಲಿ ಮಾತಾಡಿ ಅಂತ ಹೇಳ್ತಾರೆ. ತಾಯಿ ಕರ್ಕೊಂಬರಕ್ಕಾಗತ್ತಾ? ಎರಡು ಹತ್ರ ಕುಯ್ದಿದ್ದಾರೆ ಸರ್, ಒಂದ್ ಹತ್ರ ಅಲ್ಲ, ಎರಡು ಹತ್ರ ಕುಯ್ದಿದ್ದಾರೆ. ಕೆಳಗು ಮೇಲೆ ಎರಡು ಹತ್ರ ಕುಯ್ದು ಮಾಡ್ಸಂತ ಅಗತ್ಯ ಏನಿತ್ತು? ಇವರು ಒಬ್ಬ ನಾಲೆಡ್ಜ್ ಇರುವಂಥ ಡಾಕ್ಟರ್ ಆಗಿದ್ರೆ ಒಂದ್ ಹತ್ರ ಮಾಡ್ತಾರೆ ಸಿಸೇರಿಯನ್, ಎರಡು ಹತ್ರ ಮಾಡಿದ್ದಾರೆ. ಅಷ್ಟು ಗೊತ್ತಾಗಲ್ವ ಇವರಿಗೆ?
ಈಗ ತಾಯಿ ಹೇಗಿದ್ದಾರೆ, ಅವರ ಪರಿಸ್ಥಿತಿ?
ತಾಯಿ ನಾರ್ಮಲ್ ಇದ್ದಾರೆ ಸರ್, ಹಾಗೇನಿಲ್ಲ.
ಮನೇಲಿದೆ ಸರ್, ಸಮಾಧಾನ ಮಾಡ್ಕೊಂಡು ಆರಾಮಾಗಿದ್ದಾರೆ. ಬಟ್ ಮಗು ನೆನಪಾಗತ್ತೆ, ಅಳ್ತಾ ಇರ್ತಾರೆ ಅಷ್ಟೇ.
ಮೆಂಟ್ಲ ಥರ ಮಾಡ್ತಿದ್ದಾರೆ.
ಸ್ವಲ್ಪ ಇದ್ರ ಥರನೇ ಮಾಡ್ತಾಳೆ.
ಇಲ್ಲಿ ಕರ್ಕೊಂಬಂದ್ರೆ ಇನ್ನೂ ಅವಳಿಗೆ ನೋವಾಗುತ್ತೆ ಅಂತೇಳಿ ಅವ್ರ ಅಜ್ಜಿ ಮನೇಲಿ ಬಿಟ್ಟು ಬಂದಿದ್ದೀವಿ ನಾವು. ಅವ್ರ ಅಜ್ಜಿ ಮನೇಲಿ ಇದ್ದಾರೆ.
ನಾವು ಮನೆಯವರು
ನೀವು ನೀವು
ಪಾಪು ತಂದೆ ಸರ್,
ತಂದೆ.
ನೀವು ತಂದೆ, ನೀವು
ಇವ್ರ ತಂದೆ ಸರ್. ನನ್ನ ಮಾವ ಆಗ್ಬೇಕು, ದೊಡ್ಡಪ್ಪ ಆಗ್ಬೇಕು, ಪಾಪುಗೆ ದೊಡ್ಡಪ್ಪ ಆಗ್ಬೇಕು, ಅವ್ರ
ನೀವು?
ನಾನು.
ದೊಡ್ಡಮ್ಮ ಸರ್.